ಸರ್ವ ರೈತರಿಗೆ ಅನಂತ ಶರಣಾರ್ಥಿಗಳು. ಎನ್ನ ಆತ್ಮೀಯ ರೈತ ಬಂಧುಗಳೇ, ತಮ್ಮೆಲ್ಲರಲ್ಲಿ ಒಂದು ಆಯುರ್ವೇದ ಬೆಳೆಯ ಬಗ್ಗೆ ತಮ್ಮಲ್ಲಿ ಒಂದು ವಿನಂತಿಯ ಕೋರಿಕೆ. ಎಲ್ಲ ರೈತ ಬಾಂಧವರು ತಮ್ಮ ಹೊಲಗಳಲ್ಲಿ ಹೆಚ್ಚಾಗಿ ಆಯುರ್ವೇದ ಬೆಳೆಗಳನ್ನು ಬೆಳೀರಿ, ಅದರಿಂದ ಬರ್ತಕ್ಕಂಥ ಉತ್ತಮ ಆದಾಯವನ್ನು ಪಡೀರಿ. ಯಾಕಂದರೆ ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಭಾರತ ದೇಶ ಆಯುರ್ವೇದ ಕಡೆಗೆ ಮುನ್ನುಗ್ಗುತ್ತಿದೆ. ಕೆಲವೇ ದಿನಮಾನಗಳಲ್ಲಿ ಎಲ್ಲ ನನ್ನ ಭಾರತ ದೇಶದ ಎಲ್ಲ ಆತ್ಮೀಯ ಬಂಧುಗಳು ಎಲ್ಲರೂ ಆಯುರ್ವೇದವನ್ನು ಬಳಸುವಂತಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ರೈತ ಬಾಂಧವರು ಹೆಚ್ಚು ಹೆಚ್ಚಿಗೆ ಆಯುರ್ವೇದ ಬೆಳೆಗಳನ್ನು ಬೆಳೀರಿ. ಯಾಕಂದರೆ ಆಯುರ್ವೇದ ಬೆಳೆಗಳಿಂದ ನಮ್ಮ ದೇಶ ರೋಗಮುಕ್ತವಾಗ್ತದೆ, ಹೆಚ್ಚು ಹೆಚ್ಚಿನ ಆದಾಯವನ್ನು ಕೂಡ ಪಡೀಲಿಕ್ಕೆ ಸಾಧ್ಯ ಆಗ್ತದೆ, ಭೂಮಿ ಕೂಡ ಉಳಿತದೆ ಅಂತ ಹೇಳುತ್ತಾ, ಯಾಕಂದರೆ ರಾಸಾಯನಿಕ ಗೊಬ್ಬರವನ್ನು ಬಳಸಿ ಭೂಮಿ ಕೂಡ ಹಾಳು ಮಾಡ್ತಾ ಇದ್ದೇವೆ. ಹಾಗಾಗಿ ಆಯುರ್ವೇದ ಬೆಳೆಗಳನ್ನು ಬೆಳೆಯೋದ್ರಿಂದ ಸಾವಯವ ಕೃಷಿ ಆಗುತ್ತೆ, ಭೂಮಿ ಕೂಡ ಉಳಿತದೆ ಅಂತ ಅನ್ನುತ್ತಾ, ಯಾಕಂದರೆ ಅದಕ್ಕೆ ಗೋಮೂತ್ರ ಆಗಿರ್ಬೋದು, ಆಕಳ ಒಂದು ಸಗಣಿ ಆಗಿರ್ಬೋದು, ಕೊಟ್ಟಿಗೆ ಗೊಬ್ಬರದಿಂದ ಬೆಳೀತಕ್ಕಂಥ ಈ ಆಯುರ್ವೇದ ಬೆಳೆಗಳಿಂದ ಭೂಮಿ ಉಳಿದ್ರೆ ನಾವು ಉಳಿತೇವೆ, ನಾವು ಉಳಿದ್ರೆ ನಮ್ಮ ಮಕ್ಕಳು, ಮುಂದಿನ ಎಲ್ಲ ನಮ್ಮ ಪೀಳಿಗೆಗಳೆಲ್ಲ ಉಳಿತದೆ ಅಂತ ಹೇಳುತ್ತಾ, ಆಯುರ್ವೇದ ಬೆಳೆಗಳನ್ನು ಈ ಜೂನ್ ತಿಂಗಳ ಒಳಗಾಗಿ ಬೆಳೆಯುವಂಥ ರೈತರು ನಮಗೆ ನೀವು ಕರೆಯನ್ನು ಮಾಡಿದರೆ ನಿಮಗೆ ಬೇಕಾಗಿರುವಂಥ ಎಲ್ಲ ಆಯುರ್ವೇದ ಬೆಳೆಗಳನ್ನು ನಾವು ಕೊಡ್ತೇವೆ. ಕೊಟ್ಟಿರ್ತಕ್ಕಂಥ ಬೆಳೆಗಳನ್ನು ನಾವೇ ಅದನ್ನು ವಾಪಸ್ ತಗೊಳ್ಳುವಂಥ ಕೆಲಸವನ್ನು ಕೂಡ ನಾವೇ ಮಾಡ್ತೇವೆ ಅಂತ ಹೇಳುತ್ತಾ, ಇದು ಒಂದು ಸಿದ್ದಜ್ಯೋತಿ ಆಶ್ರಮದ ಒಂದು ಕೆಲಸ ಏನು ಅಂತಂದರೆ ಆಯುರ್ವೇದ ಬೆಳೆಗಳನ್ನು ಬೆಳೆಸೋದು. ಮತ್ತು ಇದಕ್ಕೆ ಕೋರ್ಟಿಂದ ಅಪ್ಡೇಟ್ ಆಗಿರ್ತಕ್ಕಂಥ ಅಗ್ರಿಮೆಂಟ್ ಕೂಡ ಇರ್ತದೆ. ಯಾವ ರೈತರು ಭಯಪಡುವಂಥ ಅವಶ್ಯಕತೆ ಇಲ್ಲ. ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಇನ್ನೊಬ್ಬರ ಮಾತು ಕೇಳಿ ಆಯುರ್ವೇದ ಬೆಳೆಗಳನ್ನು ಬೆಳೆಯೋದು ಬಿಡಬೇಡ್ರಿ. ಎಲ್ಲರೂ ಆಯುರ್ವೇ ಆಯುರ್ವೇದ ಬೆಳೆಗಳನ್ನು ಬೆಳಿ ಬೆಳೀರಿ. ಎಷ್ಟೋ ಜನರ ಬೆಳೆದು ಹಂಗಾಯಿತು ಹಿಂಗಾಯಿತು ಅಂತ ಹೇಳಿದ್ದಾರೆ. ಯಾಕಂದ್ರೆ ನಮಗೆ ಸರಿಯಾಗಿ ಕುಣಿಲಾಕ ಬರಲಿಲ್ಲ ಅಂದ್ರೆ ನೆಲ ಡೊಂಕದ ಅಂತ ಅನ್ಬಾರ್ದು. ಆ ಒಂದು ಉದ್ದೇಶಕ್ಕಾಗಿ ನಾವು ಹೇಳ್ತಾ ಇದ್ದೇವೆ. ಇಲ್ಲಿವರೆಗೂ ನಾವು ಕೊಟ್ಟಿರ್ತಕ್ಕಂಥ ಬೆಳೆಗಳನ್ನು ನಾವೇ ತಗೊಳ್ತೇವೆ. ಹಾಗಾಗಿ ಎಲ್ಲ ರೈತರು ಆಯುರ್ವೇದ ಬೆಳೆಗಳನ್ನು ಬೆಳೀರಿ. ಶತಾವರಿ, ಅಶ್ವಗಂಧ, ಮುಸಲಿ, ಸರ್ಪಗಂಧ, ಹೆಬ್ಬೇವು, ಮಹಾಗನಿ, ಇನ್ನೂ ಅನೇಕ ರೀತಿಯ ಆಯುರ್ವೇದ ಬೆಳೆಗಳನ್ನು ನಿಮಗೆ ಕೊಡುವಂಥ ಕೆಲಸ ಮಾಡ್ತೇವೆ ಕಡಿಮೆ ದರದಲ್ಲಿ. ಹಾಗಾಗಿ ನಾವು ನಮ್ಮ ನಂಬರನ್ನು ಕೂಡ ಕೆಳಗಡೆ ಹಾಕಿರ್ತೇವೆ. ಆ ನಂಬರ್ಗೆ ನೀವು ಕರೆಯನ್ನು ಮಾಡಿದ್ರೆ ನಿಮಗೆ ಯಾವ ಬೇಕೋ ಆ ಬೆಳೆಗಳನ್ನು ಕೊಟ್ಟು ಮತ್ತು ನಾವು ತಗೊಳ್ಳುವಂಥ ವ್ಯವಸ್ಥೆ ಕೂಡ ನಾವೇ ಮಾಡ್ತೇವೆ. ಎಲ್ಲರೂ ಆಯುರ್ವೇದವನ್ನು ಬೆಳೀರಿ, ನಮ್ಮ ದೇಶವನ್ನು ಆಯುರ್ವೇದ ಮತ್ತು ರೋಗಮುಕ್ತವನ್ನಾಗಿ ಮಾಡಿರಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.